ನಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ ಬೇಡದೇ ಇರೋ ನಿಯಮ ಸರ್ ಅದು. ಹತ್ತು ನಿಮಿಷದಲ್ಲಿ ನೀವು ಪಿಕಪ್ ಮಾಡಬೇಕು ಇಲ್ಲ ಡ್ರಾಪ್ ಮಾಡಿ ಹೋಗ್ಬೇಕು ಅಂದ್ರೆ ಒಂದ್ ಗಾಡಿನೇ ಪಂಚರ್ ಆಯ್ತು ಅಥವಾ ಒಂದ್ ಗಾಡಿ ಅಡ್ಡ ನಿಂತ್ಕೊಂತು. ಸರ್ ಏನು ಅಂದ್ರೆ ಹತ್ತು ನಿಮಿಷದ ಒಳಗಡೆ ಪಿಕ್ ಇಲ್ಲ ಇಲ್ಲ ವೈಟ್ ಬೋರ್ಡ್ಗೆ ಎಂಟು ನಿಮಿಷ, ಯೆಲ್ಲೋ ಬೋರ್ಡ್ಗೆ ಕಮರ್ಷಿಯಲ್ ವೆಹಿಕಲ್ಗೆ ಹತ್ತು ನಿಮಿಷ.
ಎಂಟು ನಿಮಿಷ ಎಂಟು ನಿಮಿಷ.
ಹತ್ತು ನಿಮಿಷದೊಳಗಡೆ ಪಿಕಪ್ ಮಾಡಿಕೊಂಡು ಅಥವಾ ಡ್ರಾಪ್ ಮಾಡಿ ಹೋಗ್ಬೇಕು ಹೊರಗಡೆ.
ಹೊಸ ನಿಯಮ ತರಲು ಕೆಂಪೇಗೌಡ ಅಂತರರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಾಧಿಕಾರ ಪ್ಲಾನ್ ಮಾಡಿದೆ. ವಾಹನ ದಟ್ಟಣೆ ಮತ್ತು ಪಾರ್ಕಿಂಗ್ ಸಮಸ್ಯೆ ನಿವಾರಿಸಲು ತಯಾರಿ ನಡೆಸಿದ್ದು, ಏರ್ಪೋರ್ಟ್ ಟರ್ಮಿನಲ್ ಆಗಮನ ದ್ವಾರದ ಬಳಿಕ ಷರತ್ತುಬದ್ಧ ಪಿಕಪ್ ವ್ಯವಸ್ಥೆ ಮಾಡಿದೆ. ಮೊದಲು ಎಂಟು ನಿಮಿಷ ಉಚಿತ, ಎಂಟರಿಂದ ಹನ್ನೆರಡು ನಿಮಿಷ ಕಾದರೆ ನೂರ ಐವತ್ತು ಶುಲ್ಕವನ್ನು ಭರಿಸಬೇಕು. ಹನ್ನೆರಡು ನಿಮಿಷದಿಂದ ಹದಿನೆಂಟು ನಿಮಿಷ ನಿಂತರೆ ಮುನ್ನೂರು ರೂಪಾಯಿ ಶುಲ್ಕವಾಗಿದ್ದು, ಹದಿನೆಂಟರ ಮೇಲ್ಪಟ್ಟು ನಿಂತರೆ ವಾಹನಗಳನ್ನು ಟೋಯಿಂಗ್ ಮಾಡಲು ನಿರ್ಧರಿಸಿದೆ. ಡಿಸೆಂಬರ್ ಎಂಟರಂದು ನಿಯಮ ಜಾರಿಗೆ ತರಲು ಏರ್ಪೋರ್ಟ್ ಪ್ರಾಧಿಕಾರ ಪ್ಲಾನ್ ಮಾಡಿದೆ. ಏರ್ಪೋರ್ಟ್ ಪ್ರಾಧಿಕಾರ ನಿರ್ಧಾರಕ್ಕೆ ಕೆಲ ಕ್ಯಾಬ್ ಚಾಲಕರು ವಿರೋಧ ವ್ಯಕ್ತಪಡಿಸಿದ್ದು, ಗಾಯದ ಮೇಲೆ ಬರೆ ಎಳೆಯುವಂತೆ ಕೆಲಸ ಏರ್ಪೋರ್ಟ್ ಪ್ರಾಧಿಕಾರ ಮಾಡ್ತಾ ಇದೆ. ಸಮಯ ನಿಗದಿ ಮಾಡಿ ಹೆಚ್ಚುವರಿ ಶುಲ್ಕ ಹಾಕಿದರೆ ನಮಗೆ ಸಮಸ್ಯೆ ಆಗುತ್ತದೆ ಎಂದು ವಿರೋಧ ವ್ಯಕ್ತವಾಗಿದೆ. ನಿರ್ಧಾರವನ್ನ ಪ್ರಾಧಿಕಾರ ವಾಪಸ್ ಪಡೆದಿಲ್ಲ ಎಂದರೆ ಪ್ರತಿಭಟನೆಯ ಎಚ್ಚರಿಕೆಯನ್ನ ನೀಡಿದೆ. ಕ್ಯಾಬ್ ಸೇವೆಗಳನ್ನು ನಿಲ್ಲಿಸಿ ಪ್ರತಿಭಟನೆಗಳು ಮಾಡೋ ಎಚ್ಚರಿಕೆ ಕೊಟ್ಟ ಖಾಸಗಿ ಕ್ಯಾಬ್ಗಳು ಚಾಲಕರ ಸಂಘ ಎಚ್ಚರಿಕೆ ನೀಡಿದೆ.
ಸಮಸ್ಯೆ ಅಂತಂದ್ರೆ ದೊಡ್ಡ ಮಟ್ಟದ ಸಮಸ್ಯೆ ಸರ್ ಇದು. ಇವ್ರು ಕೊಟ್ಟಿರ್ತಕ್ಕಂಥ ಸಮಯದಲ್ಲಿ ಪಿಕಪ್ ಆಗಲಿ ಡ್ರಾಪ್ ಆಗಲಿ ಮಾಡೋದಕ್ಕಾಗೋದೇ ಇಲ್ಲ, ಅಸಾಧ್ಯ. ನನಗೇನಂತಂದ್ರೆ ಈ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅವರು ಭಿಕ್ಷೆ ಬೇಡಕ್ಕೆ ಏನಾದ್ರು ಹೊರಟುಬಿಟ್ಟಿದಾರ ಅಂತ, ಈ ಚಾಲಕರ ದುಡ್ಡನ್ನ ಅವ್ರ ಮನೆಗೆ ಎತ್ಕೊಂಡು ಹೋಗೋದೇ ಬೇಡ, ಇವ್ರು ಎದೆ ಮೇಲೆ ಇಟ್ಟೋಗ್ಬಿಡ್ಲಿ ಅಂತ. ಯಾವುದೇ ರೀತಿ ಈಗ ನಾವು ನಾವು ಒಂದು ಫ್ಲೈಟ್ ಲೇಟ್ ಆಯ್ತು, ಕಸ್ಟಮರ್ ಬರೋವರೆಗೂ ನಾವು ಕಾಯಲೇಬೇಕು ಸರ್. ಕಸ್ಟಮರ್ಗೆ ಇಲ್ಲ ನಾನು ಇನ್ನೊಂದು ರೌಂಡ್ ಬರ್ತೀನಿ ಅಂದ್ರೆ ಅವ್ರು ಕಾಯೋದಿಲ್ಲ ಸರ್, ಮೇಲ್ ಹಾಕ್ತಾರೆ. ಓಲಾ ಉಬರು ಮತ್ತೆ ಟ್ರಾವೆಲ್ಸ್ನಲ್ಲಿ, ಓಲಾ ಉಬರ್ನಲ್ಲಿ ಕಸ್ಟಮರ್ ಮೇಲ್ ಹಾಕಿದ್ರೆ ಕಸ್ಟಮರ್ ದೇವರವ್ರಿಗೆ ಇಮಿಡಿಯೇಟ್ ಬ್ಲಾಕ್ ಲಿಸ್ಟ್ ಮಾಡ್ತಾನೆ, ಅದು ಲೈಫ್ ಟೈಮ್ ತೆಗಿಯೋಕ್ಕಾಗೋದಿಲ್ಲ. ಮತ್ತೆ ಟ್ರಾವೆಲ್ಸ್ನವರು ಅಷ್ಟೇ, ಇನ್ ಟೈಮಲ್ಲಿ ಕಸ್ಟಮರ್ನ ಪಿಕಪ್ ಮಾಡಿಲ್ಲ ಅಂತಾರೆ, ಕಸ್ಟಮರ್ ಮೇಲ್ ಹಾಕ್ತಾರೆ, ಪೇಮೆಂಟೇ ಕೊಡೋದಿಲ್ಲ. ಅವ್ನು ಮೂರು ತಿಂಗಳು ದುಡ್ದಿರ್ತಾನೆ, ನಲ್ವತ್ತೈದು ದಿನದ ಪೇಮೆಂಟು ಅಥವಾ ಮೂರು ತಿಂಗಳ ಪೇಮೆಂಟ್ನ ಬ್ಲಾಕ್ ಮಾಡಿ ಶಿಕ್ಷೆ ಕೊಡೋಂಥ ಕೆಲಸಗಳನ್ನ ಮಾಡ್ತಾರೆ.
ಈಗ ಸೈಡ್ ಪಿಕಪ್ ಹೇಳ್ತಾ ಇದ್ದೆ ಏನೋ ಹೆಚ್ಚಿಗೆ.
ಸಾಧ್ಯನೇ ಇಲ್ಲ ಸರ್. ಅವ್ರು ಕೊಟ್ಟು ಹೋಗ್ತಾರೆ ಸರ್, ಮುನ್ನೂರಲ್ಲ ಐನೂರು ಮಾಡಲಿ, ಐನೂರು ಮಾಡಿದ್ರು ಸೈಡ್ ಪಿಕಪ್ ಅವ್ರು ಮಾಡೇ ಮಾಡ್ತಾರೆ. ಯಾಕಂದ್ರೆ ಅವ್ರ ಎಕ್ಸ್ಟ್ರಾ ದುಡ್ಡು ಮಾಡೇ ಮಾಡ್ತಾರೆ, ಬಿಡೋದಿಲ್ಲ. ಇವ್ರೇನಿಲ್ಲ ಸರ್, ಇವ್ರದೇ ಕೈವಾಡ ಇದೆ ಸೈಡ್ ಪಿಕಪ್ ಹಾವಳಿಯಲ್ಲಿ ಸರ್. ಇವ್ರಿಗೆಲ್ಲ ಗೊತ್ತಿದೆ ಯಾರು ಕಿಂಗ್ ಪಿನ್ನು, ಯಾರು ಸೈಡ್ ಪಿಕಪ್ಗೆ ಪ್ರಚೋದನೆ ಕೊಡ್ತಾ ಇರೋದು, ಯಾರು ಸೈಡ್ ಪಿಕಪ್ ಮಾಡಿಸ್ತಾ ಇರೋದು, ಯಾರು ಮಾಡ್ತಾ ಇದಾರೆ. ಮತ್ತೆ ಇವರ ವರ್ಕರ್ಗಳು ಅದ್ರಲ್ಲಿ ಮಿಂಗಲ್ ಆಗಿದಾರಲ್ಲ, ಇವ್ರ ವರ್ಕರ್ಗಳ ತಗೊಂಡೋಗಿ ಬಿಡ್ತಾ ಇರ್ತಕ್ಕಂಥದ್ದು ಯಾಕೆ ಕಡಿವಾಣ ಹಾಕೋದಿಲ್ಲ? ಯಾಕೆ ಚಾಲಕರು ಕಡಿವಾಣ ಹಾಕ್ಬೇಕು ಅಂದ್ರೆ ಇಲ್ಲಿ ಲಕ್ಷಾಂತರ ಜನ ಚಾಲಕರು ಬರ್ತಾರೆ, ಅವರೆಲ್ಲ ಮಾಡ್ತಾ ಇದಾರೆ. ಮಾಡ್ತಾ ಇರ್ತಕ್ಕಂಥವ್ರು ಯಾರೋ ಒಂದು ಹತ್ತು ಇಪ್ಪತ್ತು ಜನ ಮಾಡ್ತಾ ಇರ್ಬೋದು. ಹತ್ತು ಇಪ್ಪತ್ತು ಜನಕ್ಕೋಸ್ಕರ ಸಾವಿರಾರು ಜನ ಚಾಲಕರಿಗೆ ಬರೆ ಎಳೆಯುವಂತ ಕೆಲಸಗಳನ್ನ ಮಾಡಬಾರ್ದು. ಇದನ್ನ ಮಾಡಿದ್ದೆ ಆದ್ರೆ ಸರ್, ಎಂಟನೇ ತಾರೀಕು ಹಿಂದೆನೂ ಇವ್ರು ಮಾಡಕ್ ಹೊರಟಿದ್ರು. ನಾವು ಕರ್ನಾಟಕ ಚಾಲಕರ ಒಕ್ಕೂಟದ ವತಿಯಿಂದ ನೇರವಾಗಿ ಮಾನ್ಯ ಸಾರಿಗೆ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳ ಕಡೆಯಿಂದ ಲೆಟರ್ ಕೊಡಿಸಿ ಮಾನ್ಯ ಸಾರಿಗೆ ಸಚಿವರು ನೇರವಾಗಿ ಇವರಿಗೆ ಹೇಳಿದ್ರು, ಯಾವುದೇ ರೀತಿಯಾಗಿ ನೀವು ಮಾಡಬಾರ್ದು ಅಂತಾನೆ ತಾಕೀತು ಮಾಡಿದ್ರು. ಅವತ್ತು ಸ್ಟಾಪ್ ಮಾಡಿದ್ರು. ಇವತ್ತು ಸಹ ಬಿಡೋದಿಲ್ಲ. ಎಂಟನೇ ತಾರೀಕು ಇವ್ರು ಮಾಡಿದ್ದಾದ್ರೆ ಏರ್ಪೋರ್ಟ್ ನ ಸ್ತಬ್ಧ ಮಾಡ್ತೀವಿ ಸರ್, ಎಲ್ಲಾ ಗಾಡಿಗಳನ್ನ ನಿಲ್ಲಿಸ್ತೀವಿ.
ಎಂಟನೇ ತಾರೀಕು ಹೋರಾಟ ಮಾಡ್ತೀರಿ.
ಹಂಡ್ರೆಡ್ ಪರ್ಸೆಂಟ್ ಸರ್. ಇವತ್ತು ಏಳನೇ ತಾರೀಕುವರೆಗೂ ಗಡುವು ಕೊಟ್ಟಿದ್ದೀವಿ. ಆ ಗಡುವು ಒಳಗಡೆ ಇವರು ಹಿಂಪಡ್ಕೊಂಡ್ರೆ ಓಕೆ. ಲಾಸ್ಟ್ ಟೈಮು ಒಂದು ಟೋಲ್ ಎಲ್ಲ ಮಾಡಿ ಎಲ್ಲ ತಗೊಂಬಂದು ಇದನ್ನೆಲ್ಲ ಚಾರ್ಟ್ ಎಲ್ಲ ಹಾಕಿ ಇಟ್ಕೊಂಡಿದ್ರು. ಆದ್ರೆ ನಾವು ಮಾನ್ಯ ಸಾರಿಗೆ ಸಚಿವರು ನೇರವಾಗಿ ಮಾತಾಡಿ ಲೆಟರ್ ಕೊಟ್ಟ ಮೇಲೆ ಸ್ಟಾಪ್ ಮಾಡಿದ್ರು. ಆಯ್ತಾ? ಇಲ್ಲ ಅಂತಾರೆ, ಸ್ಟಾಪ್ ಮಾಡ್ಲಿಲ್ಲ ಅಂತಾರೆ ಲಾಸ್ಟ್ ಟೈಮೇ ಹೋರಾಟವನ್ನು ಮಾಡ್ತಿದ್ವಿ. ಈ ಬಾರಿ ಯಾವುದೇ ರೀತಿಯಾದ ಹೋರಾಟಕ್ಕೆ ಸಂಪೂರ್ಣ ಸಜ್ಜಾಗಿದ್ದೀವಿ ಸರ್. ಏರ್ಪೋರ್ಟ್ ನಲ್ಲಿ ಒಂದು ಗಾಡಿ ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ
ಈಗಾಗಲೇ ಯಾರ್ಯಾರಿಗೆಲ್ಲ ಮನವಿ ಕೊಟ್ಟಿದ್ದೀರಾ ಅಂತ ಸರ್?
ಸರ್. ಇವರಿಗೆ ಮೊದಲನೇ ಮನವಿ ಕೊಟ್ಟಿರ್ತಕ್ಕಂಥದ್ದು, ನಾಳೆಯಿಂದ ಕೊಡ್ತೀವಿ ಸರ್.
ಪೊಲೀಸ್ ಅಲ್ಲ, ಈ ಪೊಲೀಸ್ನವ್ರಿಗೆ ಕೊಟ್ಟಿದ್ದೀರಾ?
ಎಲ್ಲ ಬಿ ಎಲ್ ಅವ್ರು ಕೊಟ್ಟಿದ್ದೀವಿ.
ಈಗ ಬಿ ಎಲ್ ಪೊಲೀಸರು ಕೊಡ್ತಾ ಇದ್ದೀರಿ.
ಇಲ್ಲ, ಬಿ ಎಲ್ ಅವ್ರಿಗೆ ಕೊಟ್ಟಿದ್ದೀವಿ. ಪೊಲೀಸವ್ರಿಗೆ ಮನವಿ ಕೊಡೋಂಥದ್ದಿಲ್ಲ. ಹೋರಾಟಕ್ಕೆ ಹೋಗ್ಬೇಕಾದ್ರೆ ಪೊಲೀಸವ್ರಿಗೆ ಮನವಿ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಸರ್.
ಈ ಸಾರಿಗೆ ಸಚಿವರಿಗೆ ಏನಾದ್ರು ಮನವಿ ಅಂದ್ರೆ ಅವ್ರು ನಿಮ್ಮ ಹೆಸರು ನಿಮ್ಮ ಹೆಸರು
ಅವ್ರ ಗಮನಕ್ಕೆ ತಂದಿದ್ದೀವಿ. ನಾರಾಯಣ ಸ್ವಾಮಿ, ಕರ್ನಾಟಕ ಚಾಲಕರ ಒಕ್ಕೂಟದ ರಾಜ್ಯಾಧ್ಯಕ್ಷ.
ಸರ್, ಈಗ ಇದ್ರ ಬಗ್ಗೆ ಒಂದು ಸಾರಿಗೆ ಸಚಿವರ ಹತ್ರ, ನಮ್ಮ ಟ್ರಾನ್ಸ್ಪೋರ್ಟ್ ಕಮಿಷನರ್ ಹತ್ರ ಒಂದು ಮೀಟಿಂಗ್ ಕರೆದಿದ್ರು. ಕರೆದಾಗ ಅಲ್ಲಿ ಕೂಡ ನಾವು ಅವ್ರಿಗೆ ಮನವಿ ಮಾಡ್ಕೊಂಡ್ವಿ, ಸರ್ ನೀವು ಐದು ನಿಮಿಷ ಏನು ಹತ್ತು ನಿಮಿಷ ಏನು ಕೊಡ್ತೀರಾ ಸಾಕಾಗಲ್ಲ, ಕನಿಷ್ಠ ಪಕ್ಷ ಒಂದು ಹದಿನೈದು ನಿಮಿಷ ಕೊಡಿ, ನಮಗೆ ಅನುಕೂಲ ಆಗ್ತದೆ. ಯಾಕಂತಂದ್ರೆ ಪ್ರಯಾಣಿಕರು ಬರುವಾಗ ಅವ್ರು ವಾಶ್ರೂಮ್ಗೆ ಹೋಗ್ತಾರೆ, ಬನ್ನಿ ಅಂತ ನಮಗೆ ಪಿಕಪ್ ಪಾಯಿಂಟ್ ಬನ್ನಿ ಅಂತ ಹೇಳ್ತಾರೆ. ಅವ್ರು ವಾಶ್ರೂಮ್ಗೆ ಹೋಗಿರ್ಬೋದು ಅಥವಾ ಇನ್ನೇನೋ ಮಕ್ಕಳು ಇದಿರ್ತದೆ, ಚಿಕ್ಕ ಮಕ್ಕಳು ಕರ್ಕೊಂಡ್ಬರ್ತಾರೆ, ವಯಸ್ಸಾದವ್ರು ಬರ್ತಾರೆ, ಆಮೇಲೆ ಅವ್ರನ್ನ ವೀಲ್ ಚೇರಲ್ಲಿ ಕರ್ಕೊಂಡ್ಬರ್ತಾರೆ. ಅದು ಸ್ವಲ್ಪ ತಡ ಆಗುತ್ತಿಲ್ಲ ಅಂತಲ್ಲ. ಈ ಹೆಚ್ಚಿಗೆ ಲಗೇಜ್ ತರ್ತಾರೆ ಸರ್. ಹೆಚ್ಚಿಗೆ ಲಗೇಜ್ ತಂದಾಗ ನಾವು ಅದನ್ನೆಲ್ಲ ಎತ್ತಿ ಗಾಡಿ ಮೇಲೆ ಹಾಕ್ಬೇಕಾದ್ರೆ it will ನಮಗೆ ಒಂದು ಟೈಮ್ ಬೇಕಾಗ್ತದೆ ಸರ್, ಹತ್ತರಿಂದ ಹದಿನೈದು ನಿಮಿಷ ಬೇಕಾಗ್ತದೆ. ಅದನ್ನು ನಾವು ಮೀಟಿಂಗ್ನಲ್ಲಿ ಕೂಡ ಸಭೆಯಲ್ಲಿ ಕೂಡ ಮನವಿ ಮಾಡ್ಕೊಂಡಿದ್ದೇವೆ. ಅದನ್ನ ಅವಾಗ ನಿಲ್ಲಿಸಿದ್ರು. ಮತ್ತೆ ಇವರು ಹಣದಾಸೆಗೋಸ್ಕರ ಮತ್ತೆ ಈ ಚಾಲಕರನ್ನು ಶೋಷಣೆ ಮಾಡ್ತಾ ಇದ್ದಾರೆ. ಇದು ಅಪರಾಧ ಸರ್ ಇದು. ಯಾಕೆಂತಂದ್ರೆ ಎಲ್ಲರೂ ನಾವೊಬ್ಬರೇ ಸಿಕ್ಕಿರೋದಿಲ್ಲಿ. ಯಾಕಂದ್ರೆ ಈ ಬಿ ಎಲ್ ಅವ್ರಿಗೆ ಇನ್ಯಾರು ಸಿಕ್ಕಲ್ಲ ನೋಡಿ ಸರ್. ಅವ್ರು ವಿಮಾನ ಅಂತ ಹೇಳ್ತಾರೆ, ವಿಮಾನಕ್ಕೆ ಬರಬೇಕಾದ್ರೆ ಕರ್ಕೊಂಡ್ಬರೋದು ಕರ್ಕೊಂಡು ಹೋಗೋದು ನಮ್ಮ ಚಾಲಕರೇ. ನಾವಿಲ್ಲ ಅಂದ್ರೆ ಅವ್ರು ವಿಮಾನಕ್ಕೆ ಹೆಂಗ್ ಹೋಗ್ತಾರೆ ಪ್ರಯಾಣಿಕರು? ಒಂದು ಇಪ್ಪತ್ನಾಲ್ಕು ಗಂಟೆ ಈ ದುಡಿಯೋ ಜೀವ ಯಾವ್ದಾದ್ರು ಈ ಪ್ರಪಂಚದಲ್ಲಿ ಇದ್ರೆ ಚಾಲಕರು ಮಾತ್ರನೇ, ಅದು ಬಿಟ್ಟರೆ ಯಾರು ಇಲ್ಲ. ನಾವು ಹಗಲು ರಾತ್ರಿ ಹೆಂಡತಿ ಮಕ್ಕಳ ಮನೆಯಲ್ಲಿ ಬಿಟ್ಟು ನಾವು ಪ್ರಾಣದ ಮೇಲೆ ಆಸೆ ಬಿಟ್ಟು ನಾವು ದುಡಿತಾ ಇದ್ದೀವಿ. ದುಡಿಯೋರಿಗೆ ಶಿಕ್ಷೆ ಕೊಟ್ರೆ ಹೇಗೆ ಸರ್ ಇದು?
ಇದೇ ರೀತಿ ಏನಂತಂದ್ರೆ ಇವರು ಈ ನಿಯಮನ ಏನಾದ್ರು ರದ್ದು ಮಾಡಿಲ್ಲ ಅಂದ್ರೆ ಮುಂದೆ ಹೋರಾಟ ಯಾವುದು?
ಸರ್, ಈಗ ನಮ್ಮ ಸ ನಾರಾಯಣ ಸ್ವಾಮಿ ಅವರಿದ್ದಾರೆ. ಈಗ ಎಲ್ಲ ಒಕ್ಕೂಟಗಳನ್ನು ನಾವು ಎಲ್ಲ ಸಂಘಟನೆಗಳನ್ನು ಸೇರ್ಕೊಂಡು ನಾವು ಪ್ರತಿಭಟನೆ ಮಾಡುವಂತ ಮಾಡ್ಲೇಬೇಕು ಸರ್.
ಸರ್, ಈಗ ಎಂಟನೇ ತಾರೀಕು ದಿನನೇ ದೊಡ್ಡ ಹೋರಾಟ ಮಾಡ್ತಾ ಇದ್ದೀರಿ.
ಯಾಕೆ ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಮಾಡ್ತೀವಿ. ಯಾಕಂದ್ರೆ ನಾವು ಒಬ್ಬರೇ ಅಲ್ವಾ, ಇವತ್ತು ಇಡೀ ಕರ್ನಾಟಕದಲ್ಲಿ ಎಷ್ಟು ಇವೆ ಇದಾವೆ, ಏನೋ ಸಂಘಟನೆಗಳಿದಾವೆ, ಎಲ್ಲರೂ ಒಗ್ಗಟ್ಟಾಗಿ ನಾವು ಪ್ರತಿಭಟನೆ ಮಾಡಲೇಬೇಕು. ಯಾಕಂದ್ರೆ ನಮ್ಮ ದೇಶದಲ್ಲಿ ಪ್ರತಿಭಟನೆ ಮಾಡಿದ್ರೆ ನಮ್ಗೇನು ಸಿಗಲ್ಲ ಸರ್. ಎಲ್ಲ ಹೋರಾಟದಲ್ಲೇ ಮುಖಾಂತರ ತಗೋಬೇಕಾಗ್ತದೆ. ನಮಗೆ ಬೇರೆ ದಾರಿ ಇಲ್ಲ. ನಾವು ಕಾನೂನು ಚೌಕಟ್ಟಲ್ಲಿ ನಾವು ಹೋರಾಟ ಮಾಡಕ್ಕೆ ನಾವು ತಯಾರಿದ್ದೀವಿ ಸರ್. ನೀಲಕಂಠಪ್ಪ ಅಂತ ಸರ್.
ಓಕೆ.
ಪ್ರಧಾನ.
ನಾನು group captain Chandrashekhar Srinivas, senior vice president, daily operations and customer experience, Bangalore airport. ಇದೊಂದು ಹೊಸ ಸಿಸ್ಟಮ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಏರ್ಪೋರ್ಟಲ್ಲಿ. ನಮಗೆ ಏನಾಗ್ತಾ ಇತ್ತು ಅಂದರೆ, ಈಗ ಟ್ರಾಫಿಕ್ಕು ಇನ್ಕ್ರೀಸ್ ಆಗ್ತಾ ಇದೆ, ಜನನೂ ಜಾಸ್ತಿ ಜನ ಏರ್ಪೋರ್ಟ್ ಯೂಸ್ ಮಾಡ್ತಾ ಇದ್ದಾರೆ. ಅದಕ್ಕೆ ಅರೈವಲ್ ಕರ್ಬ್ ಸೈಡ್ ಪಿಕಪ್ ಪಾಯಿಂಟ್ಸಲ್ಲೆಲ್ಲ ಸ್ವಲ್ಪ ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು. ನಮ್ಮ ಪ್ರಯಾಣಿಕರಿಗೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಅವ್ರದ್ದು ಅವ್ರಿಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ಕಲಿ, ಒಂದು ಅನ್ ಒಳ್ಳೆ ಅನುಭವ ಇರಲಿ ಅಂತ ನಾವು ಇದು ಒಂದು ಹೊಸ ಸಿಸ್ಟಮ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದು ನಮಗೆ ಹೊಸ ಇದ್ರೇನು ಬೇರೆ ಏರ್ಪೋರ್ಟ್ಸಲ್ಲಿ ಆಲ್ರೆಡಿ ಈ ಈ ನಿಯಮನ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದಾರೆ. ನಮ್ಮದು terminal one, terminal two arrival pickup ಪಾಯಿಂಟ್ಸ್ಗೆ ಬರೀ ಆ ವೈಟ್ ಬೋರ್ಡ್ಸ್ನ ಪರ್ಮಿಟ್ ಮಾಡ್ತೀವಿ. ಯೆಲ್ಲೋ ಬೋರ್ಡ್ಸ್ ಯೆಲ್ಲೋ ಬೋರ್ಡ್ಸ್ ಯಾರು ನಮ್ಮ ಆಥರೈಸ್ಡ್ ಕ್ಯಾರಿಯರ್ಸ್ ಅಲ್ಲ, ಅವ್ರನ್ನ ಎಲ್ಲ ಅವರೆಲ್ಲ P three and P four parking ಹೋಗ್ತಾರೆ. Yellow boards P three P four ಪಾ ಪಿ ಫೋರ್ ಪಾರ್ಕಿಂಗಲ್ಲಿ ಅವ್ರಿಗೆ ಒಂದು ಹತ್ತು ನಿಮಿಷ ಫ್ರೀ ಪಾರ್ಕಿಂಗ್ ಇರುತ್ತೆ. ಆಮೇಲೆ ಅವ್ರು ಅವ್ರನ್ನ ಅವ್ರ ಪ್ರಯಾಣಿಕರನ್ನ ಅಲ್ಲಿಂದ ಕರ್ಕೊಂಡು ಹೋಗ್ಬೋದು. ವೈಟ್ ಬೋರ್ಡ್ಸ್ ಎಲ್ಲ ಲೇನ್ ನಂಬರ್ ಟೂ ಅಲ್ಲಿ ಬರ್ತಾರೆ ಟರ್ಮಿನಲ್ ಒನ್ನಲ್ಲಿ. ಅಲ್ಲಿ ಅವ್ರಿಗೆ ಎಂಟು ನಿಮಿಷ ಫ್ರೀ ಪಾರ್ಕಿಂಗ್ ಇರುತ್ತೆ. ಎಂಟ್ರಿಯಲ್ಲೇ ಅವ್ರಿಗೆ ಒಂದು ಚೀಟಿ ಸಿಗುತ್ತೆ. ಆ ಚೀಟಿ ಇಟ್ಕೊಂಡು ಅವರು ಹೋಗಿ ಅವರು ಅವ್ರ ಗೆಸ್ಟ್ನ ಪಿಕಪ್ ಮಾಡ್ಕೋಬೋದು. ಅವರು ವಿತಿನ್ ಏಯ್ಟ್ ಮಿನಿಟ್ಸ್ ಎಕ್ಸಿಟ್ ಮಾಡಿಲ್ಲ ಅಂದರೆ ಏಯ್ಟ್ ಟು ತರ್ಟೀನ್ ಮಿನಿಟ್ಸ್ ನೂರ ಐವತ್ತು ರೂಪಾಯಿ ಚಾರ್ಜ್ ಆಗುತ್ತೆ. ತರ್ಟೀನ್ ಮಿನಿಟ್ಸಿಂದ ಏಯ್ಟೀನ್ ಮಿನಿಟ್ಸ್, ಹದಿನೆಂಟು ನಿಮಿಷವರೆಗೂ ಅವ್ರಿಗೆ ಮುನ್ನೂರು ರೂಪಾಯಿ ಚಾರ್ಜ್ ಆಗುತ್ತೆ. ಏಯ್ಟೀನ್ ಮಿನಿಟ್ಸ್ ಮೇಲೆ ಅಲ್ಲೇ ಇದ್ದರೆ ನಾವು ಆ ವೆಹಿಕಲ್ನ ಟೋ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ. ಈ ಸಿಸ್ಟಮಲ್ಲಿ ಎಂಟನೇ ತಾರೀಕು, ಡಿಸೆಂಬರ್ ಎಂಟನೇ ತಾರೀಕು ಟರ್ಮಿನಲ್ ಒನ್ನಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಹನ್ನೊಂದನೇ ತಾರೀಕು ಟರ್ಮಿನಲ್ ಟೂ ಅಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಎಂಟೈರ್ ಬೆಂಗಳೂರು, ಎಂಟೈರ್ ಕರ್ನಾಟಕ ಎಲ್ಲ ಎಲ್ಲ ಪ್ರಯಾಣಿಕರು ಬಂದು ನಮಗೆ ಸಪೋರ್ಟ್ ಕೊಡಬೇಕು. ಆಮೇಲೆ ಇದನ್ನು ಒಂದು ಸಕ್ಸಸ್ ಮಾಡಬೇಕು. ಇದರಲ್ಲಿ.